ಬಂಧುಗಳೇ ನಮಸ್ಕಾರ. ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿ ಅಡಗೂರು ಗ್ರಾಮದಲ್ಲಿ ಇರ್ತಕ್ಕಂಥ ನಮ್ಮದೇ ತೋಟ ಇದು. ಈ ತೋಟದಲ್ಲಿ ನೋಡಿ, ಈ ರೀತಿ ತೆಂಗಿನ ಮರಕ್ಕೆ ನುಸಿ ರೋಗ ಬಂದಿದೆ. ಈ ಥರ ನುಸಿ ರೋಗದಂತ ಬಂದಿರತಕ್ಕಂಥ ತೆಂಗಿನ ಮರಗಳು ಹಲವಾರಿದೆ ನಮ್ಮ ತೋಟದೊಳಗಡೆ. ಈ ವಿಷಯವಾಗಿ ತೋಟಗಾರಿಕೆ ಇಲಾಖೆಗೆ ಹಲವಾರು ಬಾರಿ ಹೋಗಿ ನಾನು ದೂರು ಸಲ್ಲಿಸಿದ್ದೀನಿ. ಇದುವರೆಗೂ ಕೂಡ ಚನ್ನರಾಯಪಟ್ಟಣ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಾದ ಮಂಜುನಾಥ್ ಸರ್ ಇರ್ಬೋದು ಅಥವಾ ಅವ್ರ ಸಿಬ್ಬಂದಿಗಳಿರ್ಬೋದು, ಯಾರೂ ಕೂಡ ಈ ಕಡೆಗೆ ಯಾರೂ ತಿರುಗಿ ನೋಡಿಲ್ಲ. ಆದಷ್ಟು ಬೇಗ ಚನ್ನರಾಯಪಟ್ಟಣ ತಾಲೂಕು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾದ ಮಂಜುನಾಥ್ ಸರ್ ಅವರು ಮತ್ತು ಅವ್ರ ಸಿಬ್ಬಂದಿಯವರು ತಕ್ಷಣ ನಮ್ಮ ಗ್ರಾಮದ ನಮ್ಮ ತೋಟಕ್ಕೆ ಬಂದು ಇದು ನಮ್ಮ ತೆಂಗಿನ ಮರಗಳೆಲ್ಲನೂ ವೀಕ್ಷಣೆ ಮಾಡಿ, ಇದಕ್ಕೆ ಯಾವ ರೀತಿ ಔಷಧಿ ಕಟ್ಟಬೇಕು, ತೆಂಗಿನ ಮರನ ಯಾವ ರೀತಿ ಪೋಷಣೆ ಮಾಡಬೇಕು ಅನ್ನೋದನ್ನ ಕಾನೂನು ಸಲಹೆ ಒಂದು ಸ್ವಲ್ಪ ತಿಳಿಸ್ಕೊಡ್ಬೇಕು ಅಂತ ಈ ಮುಖಾಂತರ ಮಂಜುನಾಥ್ ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಮತ್ತು ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆಯಲ್ಲಿ ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನ ಬಿಡುಗಡೆ ಮಾಡಿದೆ. ನಮ್ಮ ತಾಲೂಕಿನಲ್ಲಿ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನ ರೈತರು, ಬಡ ರೈತರಿಗೆ ಸೇರ್ತಾ ಇಲ್ಲ, ಎಲ್ಲ ಉಳ್ಳವ್ರ ಪಾಲಾಗ್ತೈತೆ. ಈ ವಿಷಯವಾಗೂ ಕೂಡ ನಾನು ಹಲವಾರು ಬಾರಿ ಮಾತಾಡಿದ್ದೀನಿ ತೋಟಗಾರಿಕೆ ಇಲಾಖೆಯಲ್ಲಿ. ಅವರು ಕೂಡ ಇದ್ರ ಬಗ್ಗೆ ಯಾ- ಗಮನ ಹರಿಸ್ತಾ ಇಲ್ಲ. ಮೊನ್ನೆ ಮೊನ್ನೆ ಬೇವಿನ ಹಿಂಡಿ ಇರ್ಬೋದು, ಔಷಧಿ ಇರ್ಬೋದು, ಮತ್ತು ಇನ್ನೊಂದು ಇರ್ಬೋದು, ಲೋಡ್ಗಟ್ಟಲೆ ಬಂದಿದೆ. ಲೋಡ್ಗಟ್ಟಲೆ ಇಳಿ ಬಂದಿರೋದಕ್ಕೆ ಕೂಡ ನನ್ನ ಹತ್ರ ದಾಖಲೆ ಇದೆ. ಈ ಸಂಬಂಧಪಟ್ಟಂಗೂ ಕೂಡ ನಾನು ಪಾಣಿ ಕೊಟ್ಬಿಟ್ಟು ನಮ್ಮ ತೆಂಗಿನ ಮರಕ್ಕೆ ಬೇಕಾಗಿರ್ತಕ್ಕಂಥ ಬೇವಿನ ಹಿಂಡಿ ಇರ್ಬೋದು, ಗೊಬ್ಬರ ಇರ್ಬೋದು, ಔಷಧಿ ಇರ್ಬೋದು ಕೊಡ್ರಪ್ಪ ಅಂತ ಹಲವಾರು ಬಾರಿ ಕೇಳಿದ್ರು ಕೂಡ ಇದುವರೆಗೂ ಕೂಡ ಯಾರೂ ಕೂಡ ಇತ್ತ ತಿರುಗು ನೋಡಿಲ್ಲ. ನಮಗೆ ಯಾವುದೇ ರೀತಿ ಸರ್ಕಾರಿ ಸವಲತ್ತನ್ನು ಕೂಡ ಕೊಟ್ಟಿಲ್ಲ. ಆದ್ದರಿಂದ ತಕ್ಷಣ ಹಾಸನ ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಚನ್ನರಾಯಪಟ್ಟಣ ತಾಲೂಕಿನ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಕ್ಷಣ ಬಂದು ಇಲ್ಲಿ ನಮ್ಮ ತೆಂಗಿನ ಮರಕ್ಕೆ ಈ ಥರ ಆಗಿರೋದನ್ನ ನೋಡಿ ಇದು ಗುಣಪಡಿಸೋಕ್ಕೆ ಔಷಧಿ ಕೊಡಿಸ್ಬೇಕು ಅಂತ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.